ಹೇಗಿತ್ತು movie? Okay, okay, thank you, thank you.
ಸಿಕ್ಕಾಪಟ್ಟೆ ರೊಕ್ಕ ಮಾಡ್ಬೇಕಣ್ಣ.
ಜಾನಿ.
Next movie forever.
English Kannada, this film was fucking awesome.
Movie ನಮಗೂ ನೋಡಿದ್ರೆ ದುಡ್ಡು ಮಾಡ್ಬೇಕು ಅನ್ಸ್ತಾ ಇದೆ.
ಸೂಪರ್ ಇತ್ತು, ಸೂಪರ್ ಇತ್ತು.
ಇಲ್ಲೊಂದು ಸ್ವಲ್ಪ ಪೇಮೆಂಟ್ ತಗೋತೀರಿ.
ಬನ್ನಿ, ಈ ಕಡೆ ಬಂದ್ಬಿಟ್ಟು.
Super movie. ಎಲ್ಲರೂ ಸಹ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. All the best.
Sir, ಬನ್ನಿ, ಮುಂದೆ ಬನ್ನಿ ಸರ್.
ಮ್ಯೂಸಿಕ್ ಎಲ್ಲ ಇಷ್ಟ ಆಯ್ತಾ? ವಿಜುವಲ್ಸ್ ಎಲ್ಲ ಚೆನ್ನಾಗಿತ್ತಾ?
ಸಾಂಗ್ ಇಷ್ಟ ಆಯ್ತಾ?
ಸಾಂಗ್ ಹೆಂಗಿದೆ ಸಾಂಗ್?
ಸಾಂಗ್ ಮೊದಲ ಕೇಳ್ಬಿಟ್ಟಿವಿ ನಾವು, ಕೇಳಿ ಆಲ್ರೆಡಿ ಲೈಕ್ ಮಾಡಿದ್ದೀವಿ. ಮಿಡಲ್ ಕ್ಲಾಸಲ್ಲಿ ಫ್ಯಾಮಿಲಿಯಲ್ಲಿ ರೊಕ್ಕ ಮಾಡ್ಬೇಕಂತ ಭಾಳ ಮಂದಿ ಕನ್ಸ್ಕೊಂಡಿರ್ತಾರೆ. ಬಟ್ ಅದು ನಿಯತ್ತಾಗಿ ಮಾಡಿದ್ರೆ ಸಿಗಂಗಿಲ್ಲ. ಮಾಡ್ಬೇಕು, ಬಟ್ ಗೊತ್ತಾಗ್ಲಿಲ್ಲ ನಂಗೆ ಮಾಡ್ಬೇಕು.
ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತಾ? कैसा लगा ಮೇಡಮ್ ಮೂವಿ? ಕ್ವಾಲಿಟಿ कैसा ಮೇಡಮ್?
Rating out of 10, 10 out of? Okay.
ಮೇಡಮ್, कैसा लगा ಮೂವಿ? ಹೆಂಗಿದೆ? Out of 10 कितने देते हैं? Awesome है। ಮೇಡಮ್, कैसा ಮೇಡಮ್ ಮೂವಿ? ಹೆಂಗಿದೆ? ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದಾ ಮೇಡಮ್?
ಮೇಡಮ್, ಹೆಂಗಿದೆ ಮೂವಿ?
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ, ಅದು ಬಹಳ ಲೈಕ್ ಆಯ್ತು. ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗಾಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು.
ಮೇಡಮ್, ಮೂವಿ ಹೆಂಗಿದೆ? ಮ್ಯೂಸಿಕ್ कैसा था? ಸಾಂಗ್ಸ್ ಮೂವಿ ಸಾಂಗ್.
Action thriller, and after a long time, I'm seeing a lot of fresh faces. It may be a story of a young youth starting from a delivery boy to an international mastermind of betting, but it is also reflects the issues of the society, that is of the unemployment and the ambitious younger generation. Also, the cast, the entire star cast is fantastic, and they have brought the gravity in each of these roles. And the ferocious, Krishna, the chemistry between Krishna and the beautiful, charming Manisha.
Manisha.
It's a great message as well as an entertainment packaged as one. I congratulate the team as well as I wish everybody fantastic future. Okay.
Sir, rating sir, 10 out of?
Yeah. Yeah, 10 out of 10, always. Fantastic.
Okay sir, thank you sir.
Yes, thank you.
Super. Overall, star cast is very good.
We enjoyed the movie. Very ending में बहुत ट्विस्ट था, एंजॉय किया हम लोगों ने।
Climax ಚೆನ್ನಾಗಿದೆ.
Yeah.
Thank you.
Film fully entertainment film ಮತ್ತು ಹಾಡುಗಳು ಚೆನ್ನಾಗಿದ್ವು. ಆಮೇಲೆ ಶಶಾಂಕ್ ಅವರ ಪ್ರೊಡಕ್ಷನ್, ಡೈರೆಕ್ಷನು ಎಕ್ದಮ್ ಸೂಪರ್ ಆಗಿದೆ. ಮತ್ತು ಮನೀಷಾರ ಆ್ಯಕ್ಟಿಂಗ್ನು ಚೆನ್ನಾಗಿದೆ, ಕೃಷ್ಣ ಅವರ ಆ್ಯಕ್ಟಿಂಗ್ನು ಚೆನ್ನಾಗಿದೆ.
ಎಲ್ಲರ ಪರ್ಫಾರ್ಮೆನ್ಸ್ ಸರ್, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್? ಮೇಕಿಂಗ್ ಎಲ್ಲ ಸರ್ ಹೇಗಿದೆ?
ಯಾವ್ದು ಸರ್?
ಮೇಕಿಂಗ್ ಬಗ್ಗೆ.
ಮೇಕೆ ಸ್ಟಾರ್ಟಿಂಗ್ ಎಂಡ್ ತನಕ ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಒಟ್ಟ ಎಲ್ಲೇನು ಬೋರ್ ಬರಲ್ಲ ಈ ಫಿಲಿಮು.
ಓಕೆ, ಕ್ಲೈಮ್ಯಾಕ್ಸ್ ಹೇಗಿದೆ ಸರ್?
ಫುಲ್ ಎಂಟರ್ಟೈನ್ಮೆಂಟ್ ಇದೆ.
ಕ್ಲೈಮ್ಯಾಕ್ಸ್ ಹೇಗೆ ಅನಿಸ್ತು?
ಕ್ಲೈಮ್ಯಾಕ್ಸ್ ಅಂತೂ ಎಕ್ದಮ್ ಜಬರ್ದಸ್ತ್ ಇದೆ. ಫುಲ್ ಟ್ವಿಸ್ಟ್ ಆಗಿದೆ. ಗೊತ್ತಾಗ್ಲಿಲ್ಲ ಹಿಂಗೆ ಆಗ್ತಿದೆ ಅಂತೇಳಿ.
ಓಕೆ.
ಬರೀ ಸೂಪರ್ ಫಿಲ್ಮ್ ಆಗಿದೆ, ಎಕ್ದಮ್ ಜಬರ್ದಸ್ತ್ ಇದೆ. ಸೂಪರ್ ಡೂಪರ್ ಹಿಟ್ ಆಗುತ್ತೆ ಫಿಲ್ಮ್.
ಓಕೆ, ಬ್ರ್ಯಾಟ್ 2 ಬಗ್ಗೆ ಏನು ಹೇಳ್ತೀರಾ ಸರ್? ಬ್ರ್ಯಾಟ್ 2 ಬಗ್ಗೆ?
ಬ್ರ್ಯಾಟ್ 2 ಇನ್ನು ಬಿಗನ್ ಅಂತ ಹೇಳಿದ್ದಾರೆ.
ಓಕೆ,
ಬ್ರ್ಯಾಟ್ 2 ಬರಲಿ, ಅದು ನೋಡೋಣ, ಅದು ಚೆನ್ನಾಗಿ ಆಗುತ್ತೆ.
thank you sir.
ಇಷ್ಟು ಚೆನ್ನಾಗಿ ಬಂದಿದೆ. ರೈಟ್ ಫ್ರಮ್ the beginning ಇಂದ ಹಿಡಿದು ಎಂಡ್ವರೆಗೂ it is so engaging. ಒಂದು ಕ್ಷಣನೂ ಆ ಕಡೆ ಈ ಕಡೆ ನೋಡೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಮೂವಿ ಇದೆ. ಇಡೀ ಫ್ಯಾಮ್ಲಿ ಬಂದು ನೋಡ್ತಕ್ಕಂಥ ಮೂವಿ. ಇದರಲ್ಲಿ ಆ್ಯಕ್ಷನ್ ಇದೆ, ಇದರಲ್ಲಿ ಕಾಮಿಡಿ ಅಂತೂ ಎಲ್ಲ ಕಡೆ ಇದೆ, ಎಲ್ಲ ಕಡೆ ಕಾಮಿಡಿ ಇದೆ. ಅಂದರೆ ಆಮೇಲೆ ಆಫ್ಟರ್ the interval ಇದಕ್ಕೆ ಇದು ಈ ಫಿಲ್ಮಲ್ಲಿ ಬರೋ ಈ ಸಸ್ಪೆನ್ಸ್ ಮಾತ್ರ ನಾನು ಅಂದ್ಕೊಂಡೇ ಇರಲ್ಲ ಇಷ್ಟು ಚೆನ್ನಾಗಿ. ಈ ಸಸ್ಪೆನ್ಸ್, ಇದರಲ್ಲಿ ಸಸ್ಪೆನ್ಸು ಇದೆ, ಇದರಲ್ಲಿ ಕಾಮಿಡಿ ಇದೆ, ಆ್ಯಕ್ಷನ್ ಇದೆ. ಅಂದರೆ ಒಂದು ಸೆವ್ರಲ್ ಕಡೆ, ಎಷ್ಟೋ ಕಡೆ, ಅಂದರೆ 7ರಿಂದ 8 ಕಡೆ ಗೂಸ್ ಬಂಪ್ ಬರುವಂಥ ಒಂದು ಸೀನ್ಸು ಕೂಡ ಇದೆ. ಆಮೇಲೆ ಎಲ್ಲರದ್ದು ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, ಇದ್ರ ಬಗ್ಗೆ ಎರಡು ಮಾತಾಡೋಕ್ಕೆ ಇಲ್ಲ. ಅಷ್ಟು ಚೆನ್ನಾಗಿ ಈ ಮೂವಿ ಬಂದಿದೆ. I also appreciate the director of this movie who has performed. ಇಷ್ಟು ಚೆನ್ನಾಗಿ ಮಾಡಿದ, ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂದರೆ unbelievable. I give 5 out of 5 to this movie. If at all ನೀವು ಈ ರೇಟಿಂಗ್ ಕೊಡಬೇಕಂದ್ರೆ 5ಕ್ಕೆ 5 ಕೊಡೋಕ್ಕೆ ಏನು ತಪ್ಪಾಗಲ್ಲ.
ಕ್ಲೈಮ್ಯಾಕ್ಸ್ ಬಗ್ಗೆ ಏನನ್ನಿಸ್ತು ಸರ್?
ಕ್ಲೈಮ್ಯಾಕ್ಸ್ ಅದ್ಭುತ, ಅದ್ಭುತ ಕ್ಲೈಮ್ಯಾಕ್ಸ್. ಯಾರು ಅನ್ಕೊಂಡಿಲ್ಲ ಈ ಕ್ಲೈಮ್ಯಾಕ್ಸ್ ಈ ಥರ ಹೋಗುತ್ತೆ ಅಂತ, ಯಾರು ಅನ್ಕೊಂಡಿದ್ದಿಲ್ಲ. ಅದು ಕ್ಲೈಮ್ಯಾಕ್ಸ್ ಯಾರಿಗೂ ಹೇಳ್ಬಾರ್ದು, ಸ್ಪಾಯ್ಲರ್ ಆಗುತ್ತೆ. But it is extraordinary. ಆದಷ್ಟು ಬಗ್ಗೆ ಎಲ್ಲರೂ ಬಂದು ನೋಡಿದ್ರೆ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ.
ಸರ್, ಇದಕ್ಕೆ ಮುಂಚೆ ನೀವು ಡಾರ್ಲಿಂಗ್ ಕೃಷ್ಣನ ಲವ್ ಸಬ್ಜೆಕ್ಟ್ ಮೂವೀಸ್ ಜಾಸ್ತಿ ನೋಡಿರ್ತೀರಾ.
ಹಾಂ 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 ಹಾಂ
This about this movie is the first is action movie. How do you feel about that? Can you explain for that?
ಎಲ್ಲ ಈ movie as such, it is a whole package. It has all the ingredients to make this movie a super duper hit. That's what I can say. It is one of the best movie. ಎಲ್ಲ ಇದೆ ಇದರಲ್ಲಿ, ಇದು ಇಲ್ಲ ಅನ್ನಂಗಿಲ್ಲ. ಆ್ಯಕ್ಷನ್ ಇದೆ, ಆಮೇಲೆ ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ತಾಯಿ ತಂದೆ ಮತ್ತು ಮಗನ ಸೆಂಟಿಮೆಂಟ್ ಇದೆ. ಇದರಲ್ಲಿ ಏನು ಇಲ್ಲ ಅನ್ನಂಗಿಲ್ಲ. ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ. ರಿಯಲಿ ಅದು ಹೆಂಗೆ ಇದನ್ನ ಕನ್ಸೆಪ್ಚುಲೈಸ್ ಮಾಡಿದ್ದಾರೆ ಈ movie, it is very very, it is extraordinary. ಈ ಕನ್ನಡ ಇಂಡಸ್ಟ್ರಿಯಲ್ಲಿ I think it is going to break several records. This what my feeling.
No sir, I'm asking the question is before this.
ಇದು it has taken to next level, is taken the Kannada industry to the next level. This what I feel. ನಾನು ಜಾಸ್ತಿ ಕನ್ನಡ ಮೂವಿ ನೋಡಲ್ಲ, ಸೊ ಮೂವಿನೇ ನೋಡಲ್ಲ ನಾನು ಜಾಸ್ತಿ. ಬಟ್ this movie ಇನ್ನೂ ಜಾಸ್ತಿ ನೋಡಬೇಕಂತ ನನಗೆ ಫೀಲಿಂಗ್ ಬರ್ತಾ ಇದೆ.
Thank you, thank you.